ನಿಮಗೆ ಡಿಕ್ಟೇಟರ್ಶಿಪ್ ಬೇಕೋ ಏನ್ ನ್ಯಾಯವಾಗಿ ಬದುಕ್ತಕ್ಕಂಥದ್ದು ಬೇಕೋ, ಇದು ಮಹತ್ವದ. ಇಡೀ ಪ್ರಪಂಚದಲ್ಲಿ ಒಳ್ಳೆ ಸಂವಿಧಾನ ಅಂತ ಹೇಳಿ ಹೆಸರು ಪಡೆದಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ. ಯಾವ ದೇಶದಲ್ಲಿಯೂ ಕೂಡ ಅಡಲ್ಟ್ ಫ್ರೆಂಚೈಸ್, ಏಕಕಾಲಕ್ಕೆ ಹೆಣ್ಣು ಮತ್ತು ಗಂಡಿಗೆ ಅಧಿಕಾರ ಕೊಟ್ಟಿಲ್ಲ, ಓಟಿನ ಅಧಿಕಾರ. ಒಂದು ಓಟು ಒಬ್ಬ ಮನುಷ್ಯನಿಗೆ ಒಂದು ಓಟು ಒಂದೇ ಬೆಲೆ ಇರ್ತಕ್ಕಂಥದ್ದು ಅದು ನಮ್ಮ ಸಂವಿಧಾನದಲ್ಲಿ ಇವತ್ತಿದೆ. ಅದು ಅಲ್ಲದೆ ಸಂವಿಧಾನ ಅಸ್ತಿತ್ವಕ್ಕೆ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಜವಾಹರ್ಲಾಲ್ ನೆಹರು ಅವರು, ಇವರೆಲ್ಲರೂ ಸೇರಿ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಹೆಣ್ಣು ಮಕ್ಕಳಿಗೂ ಕೂಡ ಅಷ್ಟೇ ಪ್ರಾತಿನಿಧಿತ್ವ ಕೊಡಬೇಕು, ಅಷ್ಟೇ ಶಕ್ತಿ ಕೊಡಬೇಕು, ಎಷ್ಟು ನೀವು ಗಂಡಸರಿಗೆ ಕೊಡ್ತೀರಿ, ಪುರುಷರಿಗೆ ಕೊಡ್ತೀರಿ. ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದೆ ನಮಗೆ ಸ್ವಾತಂತ್ರ್ಯ, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ. ಅದಕ್ಕಿಂತ ಮುಂಚೆ ನಮ್ಮ ಹೆಣ್ಣು ಮಕ್ಕಳಿಗೆ ಓಟಿನ ಅಧಿಕಾರ ಇರಲಿಲ್ಲ. ನಮ್ಮಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲೇ ಹೆಣ್ಣು ಮಕ್ಕಳಿಗೆ ವೋಟಿಂಗ್ ಕೊಡ್ತಕ್ಕಂಥದ್ದು ಅಧಿಕಾರ ಇರಲಿಲ್ಲ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನೆಹರೂಜಿ ಅವರು ಒಂದ ನಿಲುವು ತಾಳಿದ್ರು. ನಮ್ಮ ದೇಶ ಬಡ ದೇಶ, ಟ್ಯಾಕ್ಸ್ ಕೊಟ್ಟವರಿಗೆ ವೋಟ್ ಕೊಡ್ತಕ್ಕಂಥದ್ದು ಸರಿಯಲ್ಲ, ಹೆಚ್ಚಿನ ಭೂಮಿ ಇರ್ತಕ್ಕಂಥವರಿಗೆ ಓಟಿನ ಅಧಿಕಾರ ಕೊಡ್ತಕ್ಕಂಥದ್ದು ಸರಿಯಲ್ಲ, ಸರ್ಕಾರಿ ನೌಕರಿ ಮಾಡ್ತಕ್ಕಂಥವರಿಗೆ ಓಟಿನ ಅಧಿಕಾರ ಕೊಡ್ತಕ್ಕಂಥದ್ದು ಸರಿಯಲ್ಲ. ಓಟಿನ ಅಧಿಕಾರ ಎಲ್ಲರಿಗಾಗಬೇಕು. ಈ ದೇಶದಲ್ಲಿ ಇರ್ತಕ್ಕಂಥ ಕೂಲಿಕಾರನ ಓಟಿಗೂ ಅಷ್ಟೇ ಬೆಲೆ, ಅತ್ಯಂತ ಶ್ರೀಮಂತ ಇರ್ತಕ್ಕಂಥ ಮನುಷ್ಯನ ಓಟಿಗೂ ಅಷ್ಟೇ ಬೆಲೆ. ಅದಕ್ಕಾಗಿ ಈ ಸಮಾನತೆ ತರ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ.
ಆದ್ರೆ ಈ ಸಂವಿಧಾನಕ್ಕೆ ತಿರುಚಬೇಕು, ಸಮಾನತೆಯನ್ನ ತೆಗೆದು ಹಾಕಬೇಕು ಅನ್ನತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ ಏನಿದೆ, ಅಸಮಾನತೆಯನ್ನು ತೆಗೆದು ಹಾಕಬೇಕು ಅಂಥೇಳಿ ನಮ್ಮ ಬೇಡಿಕೆ ಏನಿದೆ, ಅದಕ್ಕೆ ಇವತ್ತು ಕೆಲವು ಜನ ತಿರುಗಿ ಮುರುಗಿ ತನ್ನದೇ ಆದಂಥ ತತ್ವಗಳನ್ನು ಹೇಳಿ ನಮ್ಮ ಜನರಿಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ನೀವು ಹುಷಾರಾಗಿರ್ಬೇಕು. ಯಾವುದೇ ದೇಶದಲ್ಲಿ ನೀವು ನೋಡ್ಕೊಳ್ಳಿ, ಎಲ್ಲಿ ಜನ ಬುದ್ಧಿವಂತರಿದ್ದಾರೋ, ವಿದ್ಯಾವಂತರಿದ್ದಾರೋ, ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾರೋ ಅಲ್ಲಿ ಪ್ರಜಾಪ್ರಭುತ್ವ ಉಳಿದಿದೆ. ಎಲ್ಲಿ ಆ ಕಡೆ ನಿರ್ಲಕ್ಷ್ಯ ಮಾಡ್ತಾರೋ, ನಮ್ಮ ಪಕ್ಕದ ದೇಶಗಳೇ ನೋಡಿ ನೀವು, ಅನೇಕ ದೇಶಗಳಲ್ಲಿ ಇವತ್ತು ಡಿಕ್ಟೇಟರ್ಶಿಪ್ ಬಂದಿದೆ. ಅನೇಕ ದೇಶದಲ್ಲಿ ಇವತ್ತು ಕೇಳ್ತಕ್ಕಂಥವ್ರು ಯಾರೂ ಇಲ್ಲ. ಇದನ್ನ ನಾವು ಅರ್ಥ ಮಾಡಿಕೊಂಡು ನಮ್ಮ ಜನ ಇವತ್ತಿನ ದಿವಸ ಮುಂದೆ ಹೆಜ್ಜೆ ಹಾಕಬೇಕು. ಮತ್ತು ಇವತ್ತು ಕೆಲವು ಜನ ನಮಗೆ ಒಳಗಡೆನೆ ಜಗಳ ಹಚ್ಚಬೇಕು ಅಂತ ಹೊಂಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.